ಸ್ನೇಹಿತರೆ, ಈ ಪಿತೃಪಕ್ಷದ ಕುರಿತು ಬಹಳಷ್ಟು ಮಂದಿ ನನಗೆ ಪ್ರಶ್ನೆಯನ್ನು ಕಳಿಸಿರಿ. ನಿಮ್ಮ ಪ್ರಶ್ನೆಗಳಿಗೆಲ್ಲ ಉತ್ತರವನ್ನು ಕೊಡ್ತಾ ಹೋಗ್ತೇನೆ. ಸ್ನೇಹಿತರೆ, ಮೊದಲನೇದಾಗಿ ಈ ಭೂಮಿಯ ಮೇಲೆ ನಾವು ಅಂದರೆ ಈ ಕಲಿಯುಗದಲ್ಲಿ 60 ವರ್ಷ ಬದುಕಿದರೆ ಅದನ್ನು ದೀರ್ಘಾಯುಷ್ಯ ಅಂತ ಹೇಳ್ತೇವೆ. ಯಾಕಂದರೆ ಪೂರ್ವದ ಹಾಗೆ ನಾವು 100 ವರ್ಷಗಳ ತನಕ ಇಲ್ಲಿ ಬದುಕಲಿಕ್ಕೆ ಈಗ ಸಾಧ್ಯ ಇಲ್ಲ. ಮೊದಲು ಪೂರ್ವದಲ್ಲಿ ಅದೆಲ್ಲವೂ ಸಾಧ್ಯ ಇತ್ತು. ಆದರೆ ಈಗ ಸದ್ಯದ ಪರಿಸ್ಥಿತಿಯಲ್ಲಿ ಒಂದು ಮನುಷ್ಯ 60 ವರ್ಷ ಪೂರ್ಣ ಆಯುಷ್ಯವನ್ನು ಮಾಡಿದರೆ ಆತನಿಗೆ ಪೂರ್ಣ ದೀರ್ಘಾಯುಧಿ ಆಯುಷ್ಯ ಅಂತಲೇ ಹೇಳ್ತೇವೆ. ಆದರೆ 60 ವರ್ಷಕ್ಕಿಂತ ಮೊದಲೇ ಸಾವನ್ನು ಅಪ್ಪಿದರೆ ಅದು ದುರ್ಮರಣ ಅಂಥೇಳಿ. ಯಾಕಂದರೆ ಆ ಮನುಷ್ಯನಿಗೆ ಇನ್ನೂ ಬದುಕುವ ಆಸೆ ಇರ್ತದೆ, ಕನಸುಗಳಿರ್ತದೆ, ಕೆಲವೊಂದು ಕರ್ತವ್ಯಗಳಿರ್ತದೆ. ಇವೆಲ್ಲದರ ಮಧ್ಯೆ ಆತನ ಸಾವು ಆತಂದರೆ ಅದನ್ನು ದುರ್ಮರಣ ಅಂತ ಹೇಳಿ ಹೇಳ್ತೇವೆ. ಅಷ್ಟೇ ಅಲ್ಲ, ಈ ಮೊನ್ನೆ ಕರೋನಾ ಮಹಾಮಾರಿ ಬಂದು ಎಷ್ಟೋ ಜನ ತೀರ್ಕೊಂಡು ಹೋದರು. ಅದರಲ್ಲಿ ವಯಸ್ಸು ಚಿಕ್ಕವರು, ದೊಡ್ಡವರು ಯಾರು ತೀರ್ಕೊಂಡು, ಈ ಯಾರೋ ಪ್ರಶ್ನೆ ಕೇಳಿದ್ರಿ, ಪಿತೃಗಳೇ ಅಂದರೆ ಯಾರು? ಪಿತೃಗಳಂದರೆ ಕೇವಲ ದೊಡ್ಡವರು ಅಂತ ಮಾತ್ರ ಅಲ್ಲ. ನಾವು ಏನು ಮರಣ ಆಗಿ 12ನೇ ದಿವಸ ಏನು ಶ್ರಾದ್ದವನ್ನು ಮಾಡ್ತೇವಲ್ಲ, ಆ ದಿನ ಅವರು ಪಿತೃಸ್ಥಾನವನ್ನು ಪಡೀತಾರೆ. ಅವರು ಚಿಕ್ಕವರಿರ್ಬೋದು, ದೊಡ್ಡವರಿರ್ಬೋದು, ಅಂದರೆ ಪ್ರೇತ ರೂಪದಲ್ಲಿಯೇ ಬಂದು ಶ್ರಾದ್ದ ದಿನ ಅವರು ಪಿಂಡೋದಕವನ್ನು ಸ್ವೀಕಾರ ಮಾಡ್ತಾರೆ. ಅದಕ್ಕಾಗಿ ಅವರು ಪಿತೃರೂಪವನ್ನು, ಯಾರೇ ಸಣ್ಣವರಾಗಿರ್ಬೋದು ದೊಡ್ಡವರಾಗಿರ್ಬೋದು, ಅವ್ರಿಗೆ ಸರಿಯಾದ ಒಂದು ಶ್ರಾದ್ದ ಕರ್ಮಗಳನ್ನು ಮಾಡದೇ ಇದ್ದಾಗ ಆ ಆತ್ಮಕ್ಕೆ ನೋವಾಗ್ತದಂತ. ಅದನ್ನೇ ನಾವು ಪಿತೃಶಾಪ ಅಂತ ಹೇಳಿ ಕರಿತೇವೆ. ಪ್ರೇತ ರೂಪದಲ್ಲಿ ಕೊಟ್ಟಂಥ ಶಾಪ, ಪಿತೃದೋಷ, ಸ್ತ್ರೀ ಶಾಪ, ಹೆಣ್ಣು ಮಕ್ಕಳು, ಕೆಲವೊಂದು ಸಲ ಹೆಣ್ಣು ಮಕ್ಕಳು ಮದುವೆ ಆಗದೆ ಸತ್ತಿದ್ರೆ ಅದು ತವರಿಗೂ ಒಳ್ಳೆಯದಲ್ಲ. ಅಂತಹ ಹೆಣ್ಣು ಮಕ್ಕಳಿಗೆ ಸರಿಯಾದ ಸಂಸ್ಕಾರವನ್ನು ಮಾಡದೇ ಇದ್ದಾಗ ಅದು ಸ್ತ್ರೀ ಶಾಪವಾಗಿ ನಿಮ್ಮನ್ನು ಕಾಡಲಿಕ್ಕೆ ಶುರುವಾಗ್ತದೆ. ಅಕಸ್ಮಾತಾಗಿ ಒಂದು ಹೆಣ್ಣು ಮಗಳು ಅತ್ತೆ ಮನೆಗೆ ಹೋದ್ಮೇಲೂ ಸಹ ಆಕೆ ಸತ್ತರೆ, ಆಕೆಗೆ ಅಲ್ಲಿಯೂ ಕೂಡ ಸರಿಯಾದ ಸಂಸ್ಕಾರವನ್ನು ಮಾಡಿರದೇ ಇದ್ದರೆ ಅಲ್ಲಿಂದ ಅಲ್ಲಿಯೂ ಕೂಡ ಎರಡೂ ಮನೆಗೂ ಕೂಡ ಸ್ತ್ರೀ ಶಾಪ ತಟ್ಟುತ್ತದೆ. ಅದಕ್ಕಾಗಿ ಸರಿಯಾದ ನಾವು ಪಿತೃಗಳಿಗೆ ಸರಿಯಾದ ಒಂದು ಶ್ರಾದ್ದವನ್ನು, ತಿಲತರ್ಪಣವನ್ನು ಸರಿಯಾದ ಕ್ರಮದಲ್ಲಿ ಮಾಡಬೇಕು ಅಂಥೇಳಿ. ಇಷ್ಟು ದಿನ ನಿಮಗೇನು ಗೊತ್ತೇ ಇಲ್ಲ, ಮಾಡಿಸೇ ಇಲ್ಲ ಅಂದರೆ ಈ ನೀವು ಪಿತೃಶಾಪವನ್ನು ಕಳ್ಕೊಳ್ಬೇಕು, ಸ್ತ್ರೀ ಶಾಪವನ್ನು ನಾವು ಕಳ್ಕೊಳ್ಬೇಕು ಅಂದರೆ ಅದಕ್ಕೆ ನಾರಾಯಣ ಬಲಿ ಅಂತ ಹೇಳ್ತೇವೆ. ಈ ನಾರಾಯಣ ಬಲಿಯಲ್ಲಿ ಏನೇನು ಇರ್ತದ ಅಂದ್ರೆ, ಮೊದಲನೇ ದಿವಸ ಸಂಕಲ್ಪ ಸ್ನಾನ ಇರ್ತದ. ನಂತರ ಆ ಪಿತೃಗಳನ್ನ ಅಲ್ಲಿ ಆಕರ್ಷಣೆಯನ್ನು ಮಾಡ್ಕೊಳ್ತಾರೆ.
ಅಲ್ಲಿ ಮಾಡಿಸುವಂಥವ್ರು ಕೇಳ್ತಾರೆ, ಅವರ ಹೆಸರು ಗೋತ್ರ ಎಲ್ಲವೂ ಗೊತ್ತಿದ್ದರೆ ಅವನ್ನೆಲ್ಲವನ್ನ ಕೇಳ್ತಾರೆ. ನಂತರ ಕಲಶ ಸ್ಥಾಪನೆ ಮಾಡಿ ಪೂಜೆ ಮಾಡಿ ಸಹಸ್ರನಾಮ ಪಾರಾಯಣ, ವಿಷ್ಣು ಸಹಸ್ರನಾಮ ಪಾರಾಯಣ ಮಾಡಿ ನಾರಾಯಣ ಬಲಿ ಹೋಮವನ್ನು ಮಾಡ್ತಾರೆ, ನಾರಾಯಣ ಬಲಿ ಶ್ರಾದ್ದವನ್ನು ಮಾಡ್ತಾರೆ, ಪಂಚಕ ಶ್ರಾದ್ದವನ್ನು ಮಾಡಿ ನಂತರ ನಾರಾಯಣ ಬಲಿ ದಾನ, ಕ್ಷೀರತರ್ಪಣ, ವಾಯಸ ಬಲಿಹರಣ ಮಾಡಿ ನಂತರ ಉತ್ತರ ಪೂಜೆಯನ್ನು ಮಾಡಿ ಅದೆಲ್ಲ ಮುಗಿದ ಮೇಲೆ ನಿಮಗೆ ಆ ಭಟ್ರು ಆಶೀರ್ವಾದವನ್ನು ಮಾಡಿ ಅಂದರೆ ಮುಂದೆ ನಿಮ್ಮ ಒಂದು ಕುಟುಂಬ ಏನಿರ್ತದಲ್ಲ ಏಳಿಗೆಯತ್ತ ಹೋಗಬೇಕು. ಪ್ರೇತ ರೂಪದಲ್ಲಿರುವಂಥ ಆ ನಿಮ್ಮ ಪಿತೃಗಳಿಗೆ ಮೋಕ್ಷವನ್ನು ಕರುಣಿಸುವಂಥ ನಾರಾಯಣ ಬಲಿ ಪೂಜೆಯನ್ನು ಮಾಡಿಸ್ಬೋದು, ಬಹಳನೇ ಶ್ರೇಷ್ಠ. ಇನ್ನು ನೀವು ಇದುವರೆಗೆ ನಾವು ಶ್ರಾದ್ದವನ್ನೇ ಮಾಡಿಲ್ಲ, ಶ್ರಾದ್ದವನ್ನು ಮಾಡದೆ ಎಷ್ಟೋ ಒಂದು ಕಷ್ಟಕ್ಕೆ ಗುರಿ ಆಗೇವಿ ಅನ್ನೋದಾದರೆ ತ್ರಿಪಿಂಡಿ ಶ್ರಾದ್ದವನ್ನು ಕೂಡ ಮಾಡಬೇಕು. ಇನ್ನು ಈ ಮಹಾಲಯದಲ್ಲಿ ಅಂದರೆ ಏನು ಪಕ್ಷಮಾಸದಲ್ಲಿ ಯಾಕೆ ಮಾಡ್ತಾರೆ ಅಂದರೆ ಸೂರ್ಯ ಕನ್ಯಾ ರಾಶಿಯಲ್ಲಿ ಇದ್ದಾಗ ಕನ್ಯಾ ಸಂಕ್ರಮಣ ಮತ್ತು ನಂತರ ಬರೋದು ತುಲಾ ಸಂಕ್ರಮಣ ಮಧ್ಯೆ ಏನು ದಿನಗಳು ಬರ್ತದಲ್ಲ ಅದಕ್ಕೆ ಪಕ್ಷಮಾಸ ಅಂತ ಹೇಳ್ತೇವೆ. ಆ ಪಕ್ಷಮಾಸದಲ್ಲಿ ಮಾಡಿದಾಗ ವಿಶೇಷವಾಗಿ ನಮ್ಮ ಪಿತೃಗಳಿಗೆ ನೇರವಾಗಿ ಪಿಂಡೋದಕ ತಿಲತರ್ಪಣ ಮುಟ್ಟುತ್ತದಂತ. ಆಗ ಅವರ ಹಸಿವೆ ನೀರಡಿಕೆ ತಣಿದಾಗ ಅವರು ತೃಪ್ತರಾಗ್ತಾರೆ, ಅವ್ರಿಗೆ ಮೋಕ್ಷ ಸಾಧನೆ ಆಗ್ತದೆ. ಅದಕ್ಕಾಗಿ ಈ ಸಮಯದಲ್ಲಿ ನೀವು ನಾರಾಯಣ ಬಲಿಯಾಗಿ ತ್ರಿಪಿಂಡ ಶ್ರಾದ್ದವಾಗಲಿ ಮಾಡಿಸೋದಾದರೆ ನಾನು ನಿಮಗೆ ಹೇಳ್ತಾ ಇರೋದು ಗೋಕರ್ಣಕ್ಕೆ ಹೋಗ್ರಿ ಒಳ್ಳೆಯದು ಅಂತ ಹೇಳ್ತೀನಿ. ಯಾಕೆ ಹೇಳ್ತೀನಿ ಅಂದರೆ ಶ್ರೀಮದ್ ಭಾಗವತದಲ್ಲಿ ಪುರಾಣದಲ್ಲಿ ಗೋಕರ್ಣಕ್ಕೆ ಮೋಕ್ಷ ಸಾಧನೆಗೆ ಅಂತ ಹೇಳ್ತಾರೆ. ಯಾಕಂದರೆ ಇಲ್ಲಿ ಎರಡು ನದಿಗಳ ಸಂಗಮ ಕೂಡ ಬರ್ತದ, ಗಂಗಾವಳಿ ಮತ್ತು ಅಘನಾಶಿನಿ ಅಂತ ಹೇಳಿ. ಕಾಶಿಯಷ್ಟೇ ಪವಿತ್ರವನ್ನು ಪಡೆದಂಥ ಸ್ಥಾನ ಅಂತ ಹೇಳಿ ಇಲ್ಲಿ ಮೃತ್ಯುಂಜಯನ ಸ್ಮರಣೆಯನ್ನು ಮಾಡಿ ನಮ್ಮ ಪಿತೃಗಳಿಗೆ ಪಿಂಡೋದಕವನ್ನು ಕೊಟ್ಟಾಗ ಮೋಕ್ಷ ಸಾಧನೆ ಆಗ್ತದ ಅನ್ನೋದಕ್ಕಾಗಿ ಈ ಗೋಕರ್ಣ ಕ್ಷೇತ್ರ ಬಹಳನೇ ಪ್ರಸಿದ್ಧಿಯನ್ನು ಪಡೆದದ. ನೀವು ಇಲ್ಲಿಗೆ ಹೋಗೋದಾದರೆ ನಾನು ಗುರುಗಳ ಒಂದು ವಿಳಾಸವನ್ನು ಕೊಡ್ತೀನಿ, ಫೋನ್ ನಂಬರ್ ಕೊಡ್ತೀನಿ, ನೀವು ಮಾತಾಡಿಕೊಂಡು ಹೋಗ್ಬೋದು. ಇನ್ನು ಮೊದಲೇ ಹೇಳ್ತೀನಿ ಸ್ನೇಹಿತರೆ, ನಾನು ಈ ಯಾವುದೇ ಹಣದ ವಿಚಾರದಲ್ಲಿ ಮಾತನಾಡುವುದಿಲ್ಲ. ನೀವು ನೇರವಾಗಿ ಅವರ ಫೋನ್ ನಂಬರ್ ತಗೊಂಡು, ಅವ್ರ ಫೋನ್ ನಂಬರ್ ಕೊಡ್ತೀನಿ, ನೀವು ಮಾತಾಡಬೇಕು. ಅವರು ಯಾವಾಗ ಬಾ ಅಂತಾರೆ ಅವಾಗ ಹೋಗಿ ಮಾಡಿಸ್ಬರ್ರಿ. ಇನ್ನು ಒಂದು ಮಾತನ್ನು ಹೇಳ್ತೀನಿ, ಸಂಕಲ್ಪಪೂರ್ವಕವಾಗಿ ಪ್ರತಿಯೊಬ್ಬರಿಗೂ ತಿಳಿಸಿ ಶಾಸ್ತ್ರೋಕ್ತವಾಗಿ ಮಾಡಿಸ್ತಾರೆ. ನಾನು ಕೂಡ ಒಂದು ಸಲ ಹೋಗಿ ನಮ್ಮ ಮನೆಗೆ ಬಂದಂಥ ಸ್ತ್ರೀ ಶಾಪವನ್ನು ನಾನು ಅಲ್ಲಿಯೇ ಹೋಗಿ ಮಾಡಿಸ್ಕೊಂಡು ಬಂದೀನಿ. ನನಗೆ ಸರಿ ಅನ್ಸದಂತ ಹೇಳಿ ನಾನು ನಿಮಗೆ ಹೇಳ್ಕೊಡ್ತಾ ಇದ್ದೀನಿ ಅಷ್ಟೇ. ಅಲ್ಲಿ ಸರಿಯಾದ ಒಂದು ವ್ಯವಸ್ಥೆಯನ್ನು ಕೂಡ ನಿಮಗೆ ಮಾಡ್ತಾರೆ. ಅದಕ್ಕೆ ಇಲ್ಲಿ ಇನ್ನೂ ಒಂದು ವಿಷಯನ ಹೇಳ್ತೀನಿ. ಈಗ ನೀವು ಪಿತೃಗಳಿಗೆ ಅಂತ ಹೇಳಿ ಅಲ್ಲೇ ಮೋಕ್ಷ ಸಾಧನೆಗೆ ಹೋಗಿರ್ತೀರಿ, ಆದರೆ ಯಾತ್ರೆಗೆ ಅಂತ ಹೋಗಿರೋದಿಲ್ಲ. ಎಲ್ಲ ಮನೆ ಮಂದಿ ಎಲ್ಲ ಒಂದು 20 ಮಂದಿ ಹೋಗಿ ಅವರಿಗೆ ಅವರು ರೂಮ್ ಕೊಡ್ತೀನಿ ಅಂದ ತಕ್ಷಣ ಕೇವಲ ಒಂದು ರೂಮ್ ಕೊಡ್ತಾರೆ ಅಥವಾ ಎರಡು ರೂಮ್ ಕೊಡ್ತಾರೆ ಹೊರತು ಮನೆ ಮಂದಿಯೆಲ್ಲ ಒಂದು 20-30 ಮಂದಿ ಯಾತ್ರಕ್ಕೆ ಹೋಗಿ ಅಥವಾ ಎಲ್ಲೋ ಟೂರಿಗೆ ಹೋದವ್ರ ಗತೆ ಹೋಗಬಾರ್ದು. ಯಾವಾಗಲೂ ಏನಿರ್ತದಲ್ಲ, ಈ ನಾರಾಯಣ ಬಲಿ ಮಾಡಿಸ್ಲಿಕ್ಕೆ ನೀವು ತ್ರಿಪಿಂಡಿ ಶ್ರಾದ್ದವನ್ನು ಮಾಡಿಸ್ಲಿಕ್ಕೆ ಹೋಗಿದ್ದರೆ ಅದು ಯಾತ್ರೆ ಆಗುವುದಿಲ್ಲ. ಅದಕ್ಕಾಗಿ ಏನು ಮನೆಯೊಳಗೆ 10 ದಿನ ಸತ್ತಾಗ ಯಾವ ರೀತಿ ಸೂತಕ ಇರ್ತದೋ ಆ ರೀತಿ ಸೂತಕ ಇರ್ತದೆ. ನೀವು ಅಡ್ಡಾಡ್ಕೋತ ಅಲ್ಲೊಂದಿಷ್ಟು ಇಳಿದು ಇಲ್ಲೊಂದಿಷ್ಟು ಗಾಡಿ ಮಾಡ್ಕೊಂಡು ಹೋಗಿ ಆ ರೀತಿ ಅಲ್ಲೊಂದು ಅದನ್ನು ತಿಂದು ಇದನ್ನು ತಿಂದು ಈ ರೀತಿಯಾಗಿ ನೀವು ಈ ಗೋಕರ್ಣಕ್ಕೆ ಹೋಗ್ತೀನಿ ಅಂತ ಹೇಳಿ ಆ ರೀತಿಯಾಗಿ ಟೂರ್ ಥರ ಮಾಡಬಾರ್ದು. ಹೋಗಬೇಕು, ಡೈರೆಕ್ಟಾಗಿ ಗೋಕರ್ಣಕ್ಕೆ ಹೋಗ್ರಿ, ಅಲ್ಲಿ ಮಾಡಿಸ್ಕೊಳ್ರಿ, ನಂತರ ನೇರವಾಗಿ ನಿಮ್ಮ ಮನೆಗೆ ಹೋಗಬೇಕು. ಇನ್ನೊಬ್ಬರ ಮನೆಗೂ ಕೂಡ ಹೋಗಬಾರ್ದು. ಯಾಕಂದರೆ ಅದು ಶ್ರಾದ್ದ ಕರ್ಮಕ್ಕೆ ನೀವು ಅಲ್ಲಿ ಹೋಗಿರ್ತೀರಿ ಅಂದಮೇಲೆ ಶ್ರಾದ್ದ ಕರ್ಮವನ್ನು ಮುಗಿಸ್ಕೊಂಡು ನೇರವಾಗಿ ಮನೆಗೆ ಹೋಗಬೇಕು. ನೀವು ಎಲ್ಲಿ ಬೇಕಾದ್ರಲ್ಲಿ ಅಡ್ಡಾಡ್ಕೊಂಡು ಏನು ಬೇಕಾದ ತಿನ್ಕೊಂಡು ಈ ರೀತಿ ಮಾಡಬಾರ್ದು. ಮತ್ತು ಎಷ್ಟು ಜನ ಅವಶ್ಯಕತೆ ಇರ್ತದೋ ಅಷ್ಟೇ ಮಂದಿ ಅಲ್ಲಿಗೆ ಹೋಗಬೇಕು. ನಾನು ವಿಳಾಸವನ್ನು ಕೊಡ್ತೀನಿ, ಫೋನ್ ನಂಬರ್ ಕೊಡ್ತೀನಿ, ಅವ್ರ ಜೊತೆ ಮಾತಾಡ್ಕೊಳ್ರಿ. ಮಾತಾಡಿಕೊಂಡು ನೀವು ಅವ್ರನ್ನ ಸಂಪರ್ಕ ಮಾಡ್ಬೋದು. ಸರಿಯಾದ ವಿಧಿ ವಿಧಾನದಲ್ಲಿ ಮಾಡಿಸ್ಕೊಡ್ತಾರೆ.
ಚಂಡಿಕಾ ಹವನ, ಗಣಹವನ, ರುದ್ರಹವನ ಇತ್ಯಾದಿ ದೇವತೆ ಆರಾಧನೆ ಇತ್ಯಾದಿ ಎಲ್ಲ ಕರ್ಮಗಳು ಕೂಡ ನೀವು ನಿಮ್ಮ ಮನೆಯಲ್ಲಿ ಮಾಡಿದಾಗ ಎಷ್ಟು ಅದರ ಫಲ ಬರುತ್ತೋ ಈ ಗೋಕರ್ಣ ಕ್ಷೇತ್ರದಲ್ಲಿ ಮಾಡಿದಾಗ ಅದರ ಫಲ ದ್ವಿಗುಣ ಅಂತ ನಮ್ಮ ಶಾಸ್ತ್ರದಲ್ಲಿ ಹೇಳಿದ್ದಾರೆ. ಹಾಗಾಗಿ ಅಂತಹ ಎಲ್ಲ ಕರ್ಮಾಂಗಗಳನ್ನು ಕೂಡ ನಮ್ಮ ಈ ಒಂದು ವಸಿಷ್ಠಾಶ್ರಮದಲ್ಲಿ ಮಾಡಿಕೊಳ್ಳಲಾಗ್ತದೆ. ಜೊತೆಯಲ್ಲಿ ಮೋಕ್ಷ ನಾರಾಯಣ ಬಲಿ, ಇದರ ಬಗ್ಗೆ ನಾನು ತುಂಬ ಹೇಳಬೇಕು ಅಂತ ಇಲ್ಲ ಅನಿಸುತ್ತೆ. ಯಾಕಂದರೆ ಕಳೆದ ದಿನಗಳಲ್ಲಿ ಇದರ ಬಗ್ಗೆ ಸ್ವಲ್ಪ ಹೇಳಿದ್ದೇನೆ. ಕುಟುಂಬದಲ್ಲಿ ದುರ್ಮರಣದಿಂದ ತೀರೋದಂಥ ಎಲ್ಲ ಜೀವಿಗಳಿಗೆ ಮೋಕ್ಷ ಆಗಿರೋದಿಲ್ಲ, ಅಂಥವರಿಗೆ ಮೋಕ್ಷ ಕೊಡೋದಕ್ಕೋಸ್ಕರವಾಗಿಯೇ ಮೋಕ್ಷ ನಾರಾಯಣ ಬಲಿ ಅನ್ನುವಂತಹ ಕರ್ಮಾಂಗವನ್ನು ಮಾಡಬೇಕಾಗುತ್ತೆ. ಆ ಕರ್ಮಾಂಗವನ್ನು ಕೇಳ್ಬೋದು ನೀವು, ಮನೆಯಲ್ಲೂ ಕೂಡ ಮಾಡ್ಬೋದಲ್ಲ ಗುರುಗಳೇ ಅಂತ. ಖಂಡಿತವಾಗಿ ಮಾಡ್ಬೋದು. ಆದರೆ ನೀವು ಮನೆಯಲ್ಲಿ ಮಾಡಿದಾಗ ನಿಮಗೆ ಎಷ್ಟು ಫಲ ಬರುತ್ತೋ ಅದರ ಎರಡರಷ್ಟು ಫಲ ನೀವು ಈ ಥರ ಕ್ಷೇತ್ರದಲ್ಲಿ ಮಾಡಿದಾಗ ಬರುತ್ತೆ. ನಿಮ್ಮ ಇಡೀ ಭಾರತದಲ್ಲಿ ನೀವು ದಕ್ಷಿಣದಲ್ಲಿ ನೋಡಬೇಕು ಅಂತಾದರೆ ಗೋಕರ್ಣದಲ್ಲಿ ಮಾತ್ರ ಆ ಕರ್ಮಾಂಗವನ್ನು ಮಾಡಿದಾಗ ಫಲ ದ್ವಿಗುಣ ಅಂತ ಇದೆ. ಹಾಗಾಗಿ ಈ ಗೋಕರ್ಣ ಕ್ಷೇತ್ರ ರುದ್ರಗಯ ವಿಷ್ಣುಗಯ ಎರಡೂ ಪಾದ ಇರುವಂಥದ್ರಿಂದ ಈ ಕ್ಷೇತ್ರದಲ್ಲಿ ಆ ಮೋಕ್ಷ ನಾರಾಯಣಬಲಿಯ ಕರ್ಮಾಂಗ ಮಾಡಿದಾಗ ನಿಮಗೆ ಶೀಘ್ರವಾಗಿ ಆ ಸತ್ತಂತಹ ಜೀವಗಳಿಗೆ ಮೋಕ್ಷ ಪ್ರಾಪ್ತಿಯಾಗ್ತದೆ. ಹಾಗಾಗಿ ಎಲ್ಲ ಬಂದಂತಹ ಭಕ್ತರಿಗೆ ಅವರವರ ಶಕ್ತಿಗೆ ಅನುಸಾರವಾಗಿ ನಾವಿಲ್ಲಿ ಕರ್ಮಾಂಗವನ್ನು ಯಥಾಶಾಸ್ತ್ರೋಕ್ತವಾಗಿ ಮಾಡಿಕೊಡ್ತಾ ಬಂದಿದ್ದೇವೆ ಕಳೆದ ಗತ ವರ್ಷಗಳಿಂದಲೇ ಅಂತಲೇ ಹೇಳ್ಬೋದು. ಹಾಗೆ ಈಗೂ ಕೂಡ ಅದನ್ನು ಸ್ವಲ್ಪ ಅಭಿವೃದ್ಧಿ ಮಾಡಿಕೊಂಡೇ ಮಾಡ್ತಾ ಇದ್ದೇವೆ. ಆಶ್ರಮವನ್ನು ನಿರ್ಮಾಣ ಮಾಡಿ ಎಲ್ರಿಗೂ ಕೂಡ ತಾವು ಬಡವರು ಗುರುಗಳೇ ನಮಗೆ ಈ ಒಂದು ಕರ್ಮಾಂಗ ಆಗಬೇಕು ಅಂತ ಹೇಳಿದ್ರು ಕೂಡ ಅವರಿಗೆ ಅವರ ಶಕ್ತಿಗೆ ಅನುಸಾರವಾಗಿಯೇ ಶಾಸ್ತ್ರದಲ್ಲಿ ಉಲ್ಲೇಖವಾಗಿರುವಂತಹ ರೀತಿಯಲ್ಲಿಯೇ ಪುರಾಣೋಕ್ತದಲ್ಲಿಯೇ ಅವರವರ ಧರ್ಮಕ್ಕನುಸಾರವಾಗಿಯೇ ಮಾಡಿಕೊಡ್ತಾ ಬಂದಿದ್ದೇವೆ. ಹಾಗೆ ಇನ್ನು ಮುಂದೂ ಕೂಡ ಈ ಒಂದು ಕರ್ಮಾಂಗವನ್ನು ನಾವು ನಮ್ಮ ವಸಿಷ್ಠಾಶ್ರಮದಲ್ಲಿ ನಮ್ಮ ಗುರುಗಳ ಜೊತೆಯಲ್ಲಿ ನಿಂತು ಎಲ್ಲ ಕರ್ಮಾಂಗಗಳನ್ನು ಮಾಡಿಕೊಡ್ತೇವೆ. ನೀವು ನಿಮ್ಮವರೊಂದಿಗೆ ಸಮಸ್ಯೆಗಳು ಅಂತ ಇದ್ದರೆ ಖಂಡಿತವಾಗಿ ಬಂದು ಈ ಒಂದು ಕರ್ಮಾಂಗವನ್ನು ಮಾಡಿಸಿಕೊಂಡು ಹೋಗಿ ಅಂತ ಈ ಮೂಲಕವಾಗಿ ತಮ್ಮೆಲ್ಲರಿಗೂ ಹೇಳ್ತಾ ಇದ್ದೇನೆ. ನಮಸ್ಕಾರ.
ಏನು ವೇದೋಖಿಲೋ ಧರ್ಮ ಮೂಲಂ ಅಂತ ಹೇಳಿದ್ರು. ಏನು ಅಂತಂದರೆ ಇನ್ನೊಂದು ಉಕ್ತಿ ಇದೆ, ಧರ್ಮೋ ರಕ್ಷತಿ ರಕ್ಷಿತಃ ಅಂತ ಇದೆ. ಸೊ ಧರ್ಮವನ್ನು ನಾವು ರಕ್ಷಣೆ ಮಾಡಿದರೆ ನಮ್ಮನ್ನು ಧರ್ಮ ರಕ್ಷಣೆ ಮಾಡುತ್ತೆ ಅಂತ. ಹಾಗೆ ಆ ಧರ್ಮದ ರಕ್ಷಣೆಯನ್ನು ಮಾಡಬೇಕು ಅಂತ ಅಂದರೆ ಮೂಲವನ್ನು ರಕ್ಷಣೆ ಮಾಡಬೇಕು. ಮೂಲ ಅಂತ ಅಂದರೆ
ಹರಿ ಓಂ. ಓಂ ಯಜ್ಜಿದ್ದಿತೆ.
महिप्रवत बृहत्सः सेत इन्दुश्रवोभिः ॐ वैद्यो श्रोभिर्युज्यं श्रोभिर्श्वाभिः युज्यन्ति च अभ्यसद असदित्यसदा।
ಸ್ನೇಹಿತರೆ, ಇದು ಗೋಕರ್ಣದಲ್ಲಿರುವಂಥ ವಸಿಷ್ಠ ಆಶ್ರಮ ಅಂಥೇಳಿ. ಯಾಕೆ ಹೇಳ್ತೀನಿ ಅಂದರೆ, ಇಲ್ಲಿ ಪೂರ್ಣ ಶಾಸ್ತ್ರೋಕ್ತವಾಗಿ ಸಂಕಲ್ಪಪೂರ್ವಕವಾಗಿ ಪ್ರತಿಯೊಂದು ತಿಳಿಸಿ ನಿಮಗೆ ಮಾಡ್ತಾರೆ. ನಾನು ಎಲ್ಲೇ ಹೋಗಲಿ ಅಲ್ಲಿ ಸರಿಯಾದ ಕ್ರಮಗಳು ಇದ್ದಾಗ ಮಾತ್ರ, ನನಗೆ ಸರಿ ಅನಿಸಿದರೆ ಮಾತ್ರ ಇನ್ನೊಬ್ಬರಿಗೆ ಹೇಳ್ಕೊಡ್ತೇನೆ ಹೊರತು ನಾನು ಈ ದೇವತಾ ಕಾರ್ಯಗಳಲ್ಲಿ ಆಗಿರ್ಬೋದು, ಯಾವುದೇ ಕಾರ್ಯಗಳಲ್ಲಾಗಿರ್ಬೋದು, ನನಗೇನು ಲಾಭ ಆದ ಅಂಥೇಳಿ ಯಾವತ್ತೂ ಯೋಚನೆ ಮಾಡಿಲ್ಲ. ನಾನು ಕೂಡ ಅವ್ರು ಹೇಳಿದಷ್ಟು ದುಡ್ಡು ಕೊಟ್ಟು ನನ್ನ ರೂಮನ್ನು, ಅವರು ನಮಗೆ AC ರೂಮನ್ನು ಮಾಡಿದ್ದಿಲ್ಲ, ನಾವು AC room ಮಾಡಿ ಅವರು ಕೊಡುವಂಥ ರೂಮಿನ ಬೆಲೆಯನ್ನು ಬಿಟ್ಟು ಹೆಚ್ಚಿನ ಹಣವನ್ನು ನಾನು ಅಲ್ಲಿ ಕೊಟ್ಟು ನಂತರ ಬಂದೇನಿ. ಅಂದಮೇಲೆ ನಾನು ಯಾವುದೇ ಹಣದ ಆಸೆಗಾಗಲಿ, ಯಾವುದೇ ಒಂದು ನನ್ನ ಅಡ್ವರ್ಟೈಸ್ಗೋಸ್ಕರ ಈ ವಿಡಿಯೋಗಳನ್ನು ನಾನು ಹಾಕಿಲ್ಲ. ಆದಷ್ಟು ಇಲ್ಲಿ ಶಾಸ್ತ್ರೋಕ್ತವಾಗಿ ಸಂಕಲ್ಪಪೂರ್ವಕವಾಗಿ ನಿಮಗೆ ಮಾಡಿಕೊಡ್ತಾರೆ ಅನ್ನೋ ವಿಶ್ವಾಸ ನನಗಿದೆ. ನೀವು ಫೋನ್ ಮಾಡಿದಾಗ ಕೂಡ ನಾವು Veena Joshi ಅವ್ರು ಹೇಳಾರ ಅಂತಲೇ ಹೇಳ್ರಿ. ಅವರು ಪ್ರತಿಯೊಂದು ತಿಳಿಸಿ ನಿಮಗೆ ಹೇಳಿ ಮಾಡಿಸ್ತಾರೆ. ಅವ್ರ ಫೋನ್ ನಂಬರನ್ನು ಈ ವಿಡಿಯೋ ಕೆಳಗೆ ಹಾಕಿರ್ತೀನಿ, ನೋಡಿ, ಫೋನ್ ಮಾಡಿ ಅವ್ರ ಜೊತೆ ಮಾತಾಡಿ ಹೋಗ್ಬೋದು. ನನಗೂ ಕೂಡ ಒಳ್ಳೆಯದಾಗಿದೆ ಅದು ಮಾಡಿಸಿದ ಮೇಲೆ, ಅದಕ್ಕಾಗಿ ನಾನು ನಿಮಗೆ ಹೇಳ್ಕೊಡ್ಲಿಕತ್ತೀನಿ. ನೀವು ಕೂಡ ಹೋಗಿ ಅಲ್ಲಿ ಸ್ತ್ರೀ ಶಾಪ ಆಗಿರ್ಬೋದು, ಪಿತೃಶಾಪ ಆಗಿರ್ಬೋದು, ಈ ರೀತಿಯಾಗಿ ದೋಷಗಳನ್ನೆಲ್ಲ ಕೂಡ ಅವರು ಸರಿಯಾಗಿ ನಿಮಗೆ ಹೋಮವನ್ನು ಮಾಡಿಸ್ಕೊಡ್ತಾರೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.